ಅಪ್ಪ, ಈ ಮದುವೆ ನಂಗೆ ಇಷ್ಟ ಇಲ್ಲ. ಏನೇ ಆಗಂದ್ರೆ ಮನೆಗೆ ಬಂದ ಭಾಗ್ಯಲಕ್ಷ್ಮಿಯನ್ನ ಯಾರಾದರೂ ಒದ್ದು ಓಡಿಸುವರೇ? ನಾನೀಗಾಗಲೇ ಅವರಲ್ಲಿ ಒಪ್ಕೊಂಡಾಗಿದೆ ಎಂದು ಹೇಳುತ್ತಾ ಆನಂದರಾಯರ ಮುಖ ಕೋಪದಿಂದ ಕೆಂಪೆಡರಿತು. ಅಪ್ಪ, ನಾನು ನಿಮ್ಮ ಮಗನಂದೇ ತಿಳಿಯಿರಿ. ಹೇಗೂ ಪದವಿ ಮುಗಿಸಿದ್ದೀನಿ, ಇನ್ನು ಯಾವುದಾದ್ರೊಂದು ಕೆಲಸ ಸಿಕ್ಕಿದ್ರೆ ಮುಂದೆ ತಂಗಿಯರ ಮದುವೆಗೂ ಅನುಕೂಲ. ನಾನು ಮದುವೆ ಆಗದೆ ಹೇಗೆ ಇರಲು ಇಚ್ಛಿಸುತ್ತೇನೆ. ಯಶೋಧಮ್ಮನವರು ನಿನ್ನನ್ನು ಮೆಚ್ಚಿಯೇ ನಿನ್ನನ್ನು ನೋಡೋದಕ್ಕೋಸ್ಕರ ಮಗನನ್ನ ಕರೆದುಕೊಂಡು ಬಂದಿದ್ದಾರೆ. ಅವನು ಮೆಚ್ಚಿದಂತಿದೆ. ಅಪ್ಪ, ಅದೆಲ್ಲ ಸರಿ. ಆ ಆಗರ್ಭ ಶ್ರೀಮಂತರಿಗೆ ಶ್ರೀಮಂತ ಕನ್ಯೆಯರೇ ಸಾಲುಗಟ್ಟಿ ನಿಂತಿರುವಾಗ ನಮ್ಮಂತಹ ಬಡ ಕುಟುಂಬದ ಹೆಣ್ಣನ್ನು ಯಾಕೆ ಮದುವೆ ಆಗ್ತಾರೆ? ನನಗೆ ಯಾಕೋ ಸಂಶಯ ಬರ್ತಾ ಇದೆ. ಇದರ ಹಿಂದೆ ಏನೋ ಮೋಸವಿದೆ, ಯೋಚಿಸಿ ನೋಡಪ್ಪ. ಈಗ ಆನಂದರಾಯರು ಮೆತ್ತಗಾದ್ರು. ಸ್ನೇಹಳ ಮಾತಿನಂತೆ ಏನಾದರೂ ಮೋಸ ಇರ್ಬೋದೇ? ಅಂತೂ ಅವರಿಗೆ ಮಾತು ಕೊಟ್ಟಾಗಿದೆ. ಮತ್ತು ಸ್ನೇಹಳನ್ನ ಯಶೋಧಮ್ಮನವರ ಮಗನಿಗೆ ಮದುವೆ ಮಾಡಿಕೊಟ್ರೆ ಅವರು ಒಂದು ಲಕ್ಷ ರೂಪಾಯಿ ಕೊಡುವುದಾಗಿ ಹೇಳಿದ್ದಾರೆ. ಬಡತನದಿಂದ ನರಳುತ್ತಿದ್ದ ಆರು ಹೆಣ್ಮಕ್ಕಳ ತಂದೆ ಆನಂದಯ್ಯನವರಿಗೆ ಅವರು ಕೊಡುವ ಒಂದು ಲಕ್ಷ ರೂಪಾಯಿಗಳು ಕಣ್ಣೆದುರು ಕುಣಿಯಿತು. ಯಾವುದಕ್ಕೂ ಚೆನ್ನಾಗಿ ಯೋಚನೆ ಮಾಡು ಎಂದು ಮಾತಿಗೆ ಮುಕ್ತಾಯ ಹೇಳಿ ಅಲ್ಲಿಂದೆದ್ದು ಹೋದ್ರು. ರಾತ್ರಿ ತಂಗಿಯರೆಲ್ಲ ಓದು ಹರಟೆಯಲ್ಲಿ ಮುಳುಗಿರುವಾಗ ಸ್ನೇಹಳೊಬ್ಬಳೇ ಒಂದೆಡೆ ಕುಳಿತಿದ್ದಳು. ಸಮಸ್ಯೆಯ ಸಿಕ್ಕುಗಳು ಮತ್ತಷ್ಟು ಹೆಣೆದು ಜಟಿಲವಾಗುತ್ತಾ ಹೋಗ್ತಿದ್ದವು. ಅಡುಗೆ ಕೋಣೆಯಿಂದ ತಂದೆ ತಾಯಿಯರ ಸಂಭಾಷಣೆ ಮೆಲುವಾಗಿ ಕೇಳ್ತಿತ್ತು. ಈಗ ಅವಳ ಕಿವಿಗಳು ನೆಟ್ಟಗಾದವು. ತಾಯಿ ಹೇಳ್ತಿದ್ರೆ ಅವಳು ಹೇಳಿದಂತೆಯೇ ನನಗೂ ಸಂಶಯ ಬರ್ತಾ ಇದೆ. ಸ್ವಂತ ಮನೆ ಸಹ ಇಲ್ಲದ ನಮ್ಮಂತಹ ಮನೆಯಿಂದ ಹೆಣ್ಣು ಕೊಂಡು ಹೋಗುವುದೆಂದರೆ ಹುಡುಗನಿಗೆ ಏನೋ ಕೊರತೆ ಇರ್ಬೋದು. ನಮ್ಮ ಬಡತನಕ್ಕೋಸ್ಕರ ನಮ್ಮ ರಕ್ತ ಮಾಂಸ ಹಂಚಿ ಹುಟ್ಟಿದ ಮಕ್ಕಳನ್ನ ಮಾರುವುದೆಂದ್ರೇನು? ಹುಡುಗನನ್ನ ನೀನು ನೋಡಿಲ್ವೇ? ಅವನೇನು ಕುಂಟನೆ ಕುರುಡನೆ? ನಾವೇನೋ ಅವರಲ್ಲಿ ಹಣ ಕೇಳಿದ್ವಿ? ಅವರಿಗೇನೋ ನಮ್ಮ ಮಗಳು ಒಪ್ಪಿಗೆಯಾದಳು ಮಾತ್ರವಲ್ಲ, ಬಡವರ ಹುಡುಗಿಯನ್ನ ಮನೆಗೆ ತಂದರೆ ಹೊಂದ್ಕೊಂಡು ಬಾಳ್ತಾಳೆಂಬುದು ಅವರ ಅಭಿಮತವಾಗಿರ್ಬೋದು. ಅಷ್ಟಕ್ಕೂ ಬೇಡವಾದರೆ ನನಗೇನು? ತಂದೆಯ ಧ್ವನಿ ಈಗ ಗಡುಸಾಯಿತು. ಸಿಟ್ಟು ಬಂದಿರಬೇಕು. ಅಷ್ಟಕ್ಕೆ ಸಂಭಾಷಣೆ ಕೊನೆಗೊಂಡಿತ್ತು. ಮತ್ತೆಂದೂ ಮದುವೆಯ ವಿಷಯದಲ್ಲಿ ತಾಯಿಯಾಗಲಿ ತಂದೆಯಾಗಲಿ ಸ್ನೇಹಳಲ್ಲಿ ಚಕಾರವೆತ್ತಿಲ್ಲ. ಮಾತ್ರವಲ್ಲ, ಮದುವೆಯ ತಯಾರಿ ಭರದಿಂದ ಸಾಗತೊಡಗಿತ್ತು. ಹುಡುಗನ ಮನೆಯಲ್ಲೇ ನಡೆದ ಮದುವೆಯ ಎಂಗೇಜ್ಮೆಂಟ್ನಿಂದ ಮರಳುವಾಗ ಆನಂದಯ್ಯನವರು ತುಂಬ ಉಲ್ಲಾಸಿತರಾಗಿದ್ದರು. ಬಹುಶಃ ವಧುದಕ್ಷಿಣೆ ಸಿಕ್ಕಿರ್ಬೋದೆಂದು ಸ್ನೇಹ ಅಂದ್ಕೊಂಡಳು. ತಲೆನೋವಿನ ನೆಪದಿಂದ ಸ್ನೇಹ ಎಂಗೇಜ್ಮೆಂಟ್ಗೆ ಹೋಗದೆ ಮನೆಯಲ್ಲೇ ಉಳಿದಳು. ಮದುವೆ ಬಹಳ ವೈಭವದಿಂದ ನಡೆಯಿತು. ಗೆಳತಿಯರ ಹಾಸ್ಯ ಕೀಟಲೆಯಿಂದ ನಾಚಿ ರಾಗರಂಜಿತವಾಗಿದ್ದ ಸ್ನೇಹ ಮೆಲ್ಲನೆ ಪಕ್ಕದಲ್ಲಿ ಕುಳಿತಿದ್ದ ಪತಿಯತ್ತ ಓರೆ ನೋಟ ಹರಿಸಿದಳು. ಮುಖ ಗಂಟಿಕ್ಕಿ ತಾಯಿಗಾಗಿಯೇ ಮದುವೆಯಾಗುವ ಮದುವೆ ಗಂಡಾಗಿದ್ದ ಸಂಜಯ್. ಅಪ್ಪಿತಪ್ಪಿಯೂ ಅವನ ಮುಖದಲ್ಲಿ ನಗು ಕಂಡು ಬರಲೇ ಇಲ್ಲ.
ಅವನನ್ನ ನೋಡುತ್ತಿದ್ದಂತೆಯೇ ಸ್ನೇಹಾಳ ನಗೆ ಬತ್ತಿ ಹೋಯಿತು. ದುಃಖದಿಂದ ಕಣ್ಣುಗಳು ತುಂಬಿದವು. ಮದುವೆಯೆಲ್ಲ ಮುಗಿದು ತವರಿನವರು ಹೊರಟು ನಿಂತರು. ದುಃಖಿಸುತ್ತಿದ್ದ ಸ್ನೇಹಾಳ ಬಳಿ ಬಂದ ತಾಯಿ ಅವಳ ತಲೆ ನೇವರಿಸಿ, ಸ್ನೇಹ ಅಳ್ಬೇಡಮ್ಮ, ಹೆಣ್ಣು ಯಾವತ್ತೂ ಪರರ ಸೊತ್ತು ಎಂಬುದನ್ನು ನೀನು ಅರಿತಿದ್ದೀಯಾ? ಯಶೋದಮ್ಮ ಒಳ್ಳೆಯವರು, ನಿನ್ನನ್ನು ಚೆನ್ನಾಗಿ ನೋಡ್ಕೋತಾರೆ. ಮತ್ತೆ ಮಾತನಾಡಲಾರದೆ ಭಾರವಾದ ಮನಸ್ಸಿನಿಂದ ಮಗಳ ಮನೆಯಿಂದ ಬೀಳ್ಕೊಂಡರು. ಮದುವೆಗೆ ಬಂದವರೆಲ್ಲರೂ ಹೋಗಿ ಕೇವಲ ಕೆಲವೇ ಜನ ಉಳಿದಿದ್ರು. ತನ್ನ ಪತಿಗಾಗಿ ಸುತ್ತ ಕಣ್ಣಾಡಿಸಿದಳು ಸ್ನೇಹ. ಅವನೆಲ್ಲೂ ಕಾಣದೇ ಇದ್ದಾಗ ಅವಳಿಗೆ ತುಂಬ ಕೆಡುಕೆನ್ನಿಸ್ತು. ಮದುವೆ ಮಂಟಪದಲ್ಲೇ ಸುತ್ತಲ ಪರಿವೇ ಇಲ್ಲದೆ ಮಾತಾಡ್ತಿದ್ದ. ಮದು ಮಕ್ಕಳೇ ಹೆಚ್ಚಾಗಿರುವ ಈ ಶತಮಾನದಲ್ಲಿ ಇವನೆಂತಹ ಪುರುಷ? ಸುಂದರ ಪತ್ನಿ ಪಕ್ಕದಲ್ಲಿದ್ದರೂ ಒಂದೇ ಒಂದು ಮಾತಾಡಲು ತೋರದ ಈ ಭೂಪ ಮದುವೆಯನ್ನೇಕೆ ಮಾಡ್ಕೊಂಡ? ಇರಲಿ, ಮದುವೆ ಮುಗಿದು ಅಷ್ಟು ಬೇಗನೆ ಅವನೆಲ್ಲಿಗೆ ಹೊರಟೋದ? ಅಷ್ಟು ಹೋಗ್ಬೇಕಿದ್ರೆ ಒಂದು ಮಾತು ಹೇಳಿ ಹೋಗ್ಬಾರ್ದಿತ್ತೆ? ಛೇ, ಇದು ತಾನಂದುಕೊಂಡಂತೆ ಖಂಡಿತವಾಗಿಯೂ ಒತ್ತಾಯದ ಮದುವೆ. ಯೋಚಿಸುತ್ತಾ ಕುಳಿತ ಸ್ನೇಹಾಳತ್ತ ಅವಳತ್ತೆ ಬರುವುದು ಕಾಣಿಸ್ತು. ಸ್ನೇಹ, ಏನು ಯೋಚಿಸುತ್ತಿರುವೆಮ್ಮ? ಸಂಜೆ ನನ್ನ ಕಾಣದೆ ಬೇಸರವೇ? ತುಂಬ ಮಮತೆಯಿಂದ ತುಂಬಿತ್ತು ಹಾಗೂ ಮೃದುವಾಗಿತ್ತವರ ಮಾತುಗಳು. ಹಾ, ಹಾಗೇನಿಲ್ಲ ಅತ್ತೆಮ್ಮ, ಅವರು ಇಲ್ಲೆಲ್ಲೂ ಕಾಣಲಿವಲ್ಲ. ಅವನಿಗೆ ಅವನ ಆಫೀಸ್ನಿಂದ ಅರ್ಜೆಂಟಾಗಿ ಫೋನ್ ಕರೆ ಬಂತು, ನಿನಗೆ ತಿಳಿಸುವಂತೆ ನನ್ನಲ್ಲಿ ಹೇಳಿ ಹೋದ್ನಮ್ಮ. ಸ್ನೇಹ, ಸಂಜೆ ಆಗ್ತಾ ಬಂತಲ್ವೇ, ಸ್ನಾನ ಮಾಡಿ ಮಡಿ ಇಟ್ಟು ದೇವರಿಗೆ ದೀಪ ಹಚ್ಚಮ್ಮ, ಬಾ ಬಾತ್ರೂಮ್ ತೋರಿಸ್ತೀನಿ ಎನ್ನುತ್ತಾ ನಡೆದ ಯಶೋದಮ್ಮನವರ ಹಿಂದೆಯೇ ನಡೆದಳು ಸ್ನೇಹ. ಸ್ನಾನ ಮುಗಿಸಿ ಬಂದವಳನ್ನ ಬಾಲ್ಕನಿಗೆ ಕರೆದುಕೊಂಡು ಹೋದರು. ಬದಿಯ ಕೋಣೆಯ ಬಾಗಿಲನ್ನ ತಳ್ಳಿ ಒಳಗಡೆ ಇಟ್ರು. ಆ ಕೋಣೆ ಹೆಚ್ಚು ಕಡಿಮೆ ಅವಳ ತವರು ಮನೆಯಷ್ಟೇ ದೊಡ್ಡದಾಗಿತ್ತು. ಸಿನಿಮಾದಲ್ಲಿ ಮಾತ್ರವೇ ಸ್ನೇಹ ಅಂತಹ ಸೌಕರ್ಯ ಇರುವ ದೊಡ್ಡದಾದ ಕೋಣೆಯನ್ನ ನೋಡಿದ್ದಳಷ್ಟೇ. ಇದೀಗ ತಮ್ಮ ಮನೆಯಲ್ಲೇ ಅದನ್ನು ನೋಡಿದವಳಿಗೆ ಅಚ್ಚರಿಯಾಯಿತು. ಬೆರಗಾಗಿ ನಿಂತ ಸೊಸೆಯ ಹೆಗಲ ಮೇಲೆ ಕೈ ಏರಿಸಿ, ಸ್ನೇಹ, ಏನಮ್ಮ ಹಾಗೆ ನೋಡ್ತಾ ಇದ್ದೀಯಾ? ಇನ್ನು ಮುಂದೆ ಇವುಗಳೆಲ್ಲವೂ ನಿನ್ನವೇ ಎನ್ನುತ್ತಾ ಗೋಡೆಯ ಒತ್ತಿಗಿದ್ದ ಬೀರುವಿನ ಬಾಗಿಲನ್ನು ತೆರೆದ್ರು. ಅಬ್ಬಾ, ಅದರೊಳಗೆ ಪುಟ್ಟದಾದ ಬಟ್ಟೆಯ ಅಂಗಡಿಯೇ ಇತ್ತು. ಹಲವಾರು ಥರಥರದ ಡ್ರೆಸ್ಗಳು, ಬಗೆ ಬಗೆಯ ಚೂಡಿದಾರ್ಗಳು, ನೈಟಿಗಳು, ಸೀರೆಗಳು, ಒಳ ಉಡುಪುಗಳು. ಬೀರುವಿನ ಒಳಗಿದ್ದ ಡ್ರಾಯರನ್ನು ತೆಗೆದು ಪೆಟ್ಟಿಗೆಯೊಂದನ್ನೆತ್ತಿ ಮುಚ್ಚಳ ತೆರೆದು ಸೊಸೆಗೆ ಒಂದೊಂದೇ ಆಭರಣಗಳನ್ನು ತೋರಿಸಿದ್ರು ಯಶೋದಮ್ಮ. ಕಿವಿ, ಕುತ್ತಿಗೆ, ಕೈಗಳಿಗೆ ಹಾಕುವ ನಾನಾ ಥರದ ಆಭರಣಗಳು. ಸ್ನೇಹ, ನೋಡಮ್ಮ, ನೀನು ದಿನಕ್ಕೊಂದು ಬಗೆಯ ಡ್ರೆಸ್ನಲ್ಲಿ ಅವನೆದುರು ಕಾಣಿಸ್ಕೊಳ್ಬೇಕು, ತುಂಬ ಮಾಡ್ರನ್ ಆಗಿರಬೇಕು. ಅವನು ಯಾವಾಗಲೂ ಅಂಥದ್ದನ್ನೇ ಇಷ್ಟಪಡ್ತಾನೆ. ಅಂತೂ ಅವನ ಮನಸ್ಸಿಗೆ ಬೇಸರ ಉಂಟು ಮಾಡದೆ ಅವನಿಗೆ ಹೇಗೆ ಬೇಕೋ ಹಾಗಿದ್ಬಿಡು. ಅಂತೂ ನೀನು ಅವನನ್ನು ಹೊಂದ್ಕೊಂಡಿದ್ರೆ ನನಗೆ ಜೀವನದಲ್ಲಿ ಇನ್ನೇನೂ ಬೇಡ.
ಬಟ್ಟೆ ಚೇಂಜ್ ಮಾಡಿ ಕೆಳಗಡೆ ಬಂದ್ಬಿಡು, ನಾನು ಬರಲಾ ಎನ್ನುತ್ತಾ ಮಹಡಿ ಇಳಿದು ಹೊರಟು ಹೋದ್ರು ಅತ್ತೆ ಯಶೋದಮ್ಮ. ದೊಡ್ಡದಾದ ಆ ಕೋಣೆಗೆ ಅಟ್ಯಾಚ್ಡ್ ಬಾತ್ರೂಮ್ ಟಾಯ್ಲೆಟ್ ಇತ್ತು. ಕೋಣೆಯ ಬಲ ಪಕ್ಕಕ್ಕೆ ಸಿಂಗರಿಸಿದ ಕರೀಮರದ ಕೆತ್ತನೆಯ ಕೆಲಸದ ಜೋಡಿ ಮಂಚ, ಎದುರು ಬದುರು ನಿಲುವುಗನ್ನಡಿ, ಸೋಫಾ ಸೆಟ್, ಟಿವಿ, ಫೋನ್, ಮೂಲೆಯ ಟಿಫಾಯ್ ಮೇಲೆ ಫ್ಲಾಸ್ಕ್ನಲ್ಲಿ ಬಾದಾಮಿ ಹಾಲು, ಬಳಿಯಲ್ಲಿಯೇ ಬೆಳ್ಳಿಯ ಲೋಟಗಳು, ಹಣ್ಣುಗಳು, ಸಿಹಿ ತಿಂಡಿಗಳು, ಗಂಧದ ಪರಿಮಳ ಸೂಸುತ್ತಿರುವ ಊದ್ಕಡ್ಡಿ, ಮಲ್ಲಿಗೆ ಹೂವಿನ ಮಾದಕ ಕಂಪು ಎಲ್ಲೆಡೆಯೂ ಹರಡಿತ್ತು. ಇಂಚು ಇಂಚುಗಳಲ್ಲಿಯೂ ಶ್ರೀಮಂತಿಕೆ ಎದ್ದು ಕಾಣ್ತಿತ್ತು. ಸ್ನೇಹ ತನ್ನ ಸೂಟ್ಕೇಸಿನ ಮುಚ್ಚಳ ತೆರೆದು ಸಾದಾ ಸೀರೆಯೊಂದನ್ನುಟ್ಟು ಕೆಳಗಿಳಿದು ಬಂದಳು. ಸೊಸೆಯನ್ನ ಆಪಾದಮಸ್ತಕ ನೋಡಿದ ಯಶೋದಮ್ಮ ಹಗುರಾಗಿ ನಕ್ಕರು. ಊಟದ ವೇಳೆಯಲ್ಲಿಯೂ ಸಂಜಯನನ್ನ ಕಾಣದಿದ್ದಾಗ ಅವಳಿಗೆ ತುತ್ತು ಗಂಟಲಲ್ಲಿ ಇಳಿಯದಾಯಿತು. ಅರ್ಧದಲ್ಲೇ ಎದ್ದು ಕೈ ತೊಳೆದು ಸೊಸೆಯ ಬಳಿ ಬಂದ ಯಶೋದಮ್ಮ, ಸ್ನೇಹ, ತುಂಬ ಸುಸ್ತಾಗಿದೆಯಲ್ವಾ, ಹೋಗಮ್ಮ ಮಲ್ಕೋ, ಇದೀಗ ಸಂಜಯ್ ಬಂದೊಡನೆ ಮೇಲ್ ಬರ್ತಾನೆ, ಅವನು ಬರೋ ಹೊತ್ತಾಯ್ತು, ಹಾ ಹೋಗಮ್ಮ ಎನ್ನುತ್ತಾ ಅವಳ ಕೆನ್ನೆ ಸವರಿದ್ರು. ಉಕ್ಕಿ ಬರುವ ಅಳುವನ್ನ ಹತ್ತಿಕ್ಕಿ ಮಹಡಿ ಮೇಲೇರಿದಳು ಸ್ನೇಹ. ಸುತ್ತ ನೋಡಿದಳು. ಹೌದು, ಎಲ್ಲವೂ ಅಲ್ಲಿತ್ತು. ಆದರೆ ಮದುವೆಯಾದ ಹೆಣ್ಣಿಗೆ ಮೊದಲ ರಾತ್ರಿ ಎಂದು ಪತಿಯೇ ಅಲ್ಲಿಲ್ಲದ ಮೇಲೆ ಇದೆಲ್ಲ ಏತಕ್ಕೆ? ಎಲ್ಲ ಹೆಣ್ಮಕ್ಳು ಸಂಜೆ ಮನೆಗೆ ಒಂದೊಂದೇ ಹೆಜ್ಜೆ ಇಟ್ಟು ಬರುವಾಗ ನೆಂಟರ, ಗೆಳತಿಯರ, ಬಂಧು ಬಳಗದ ಹಾಸ್ಯ, ಕೀಟಲೆ, ನಗು ಯಾವುದೂ ಅವಳ ಪಾಲಿಗಿಲ್ಲ. ಅಯ್ಯೋ ಜೀವನವೇ! ಗಂಟೆ ಹತ್ತು ಬಾರಿಸ್ತು. ಇನ್ನೂ ಸಂಜಯ್ನ ಸುಳಿವಿಲ್ಲ. ನಿಜವಾಗಿಯೂ ಅವನು ಆಫೀಸ್ಗೆ ಹೋಗಿರ್ತಿದ್ರೆ ಈವರೆಗೂ ಅವನಿಗೆ ಅಲ್ಲಿ ಎಂತಹ ಕೆಲಸ? ಅದು ಮದುವೆಯಾದ ದಿನ. ಎಲ್ಲವೂ ನಿಗೂಢವಾಗಿದೆ. ಎಲ್ಲರೂ ಸೇರಿ ತನ್ನ ಸುತ್ತ ತೋರಿಕೆಯಲ್ವೇ ಅಲ್ಲ, ಅದು ನೈಜವಾಗಿದೆ. ಅತ್ಯಂತ ಪ್ರೀತಿ ಅಡಗಿದೆ ಅವರ ಮಾತುಗಳಲ್ಲಿ. ಆದರೆ ಕೆಲವೊಮ್ಮೆ ಮಾತಾಡುತ್ತಿದ್ದಂತೆ ಅವರು ತುಂಬ ನರ್ವಸ್ ಆಗ್ತಿದ್ರು. ಯಾಕೆ ಹೀಗೆ ಯೋಚಿಸುತ್ತಾ ಬಹಳ ಹೊತ್ತು ಅಲ್ಲಿಯೇ ಕುಳಿತ ಸ್ನೇಹ ಆಯಾಸವಾಗಿ ಎದ್ದು ಬಂದು ಅಲ್ಲಿಯೇ ಇದ್ದ ಆರಾಮ ಕುರ್ಚಿಯನ್ನು ಒರಗಿದಳು. ಹನ್ನೆರಡು ಗಂಟೆ ಹೊತ್ತಿಗೆ ಕಾರಿನ ಸದ್ದು ಕೇಳಿಸುತ್ತಲೇ ಸಂಜಯ್ನ ನಿರೀಕ್ಷೆಯಲ್ಲಿಯೇ ಇದ್ದ ಯಶೋದಮ್ಮ ಬಾಗಿಲು ತೆರೆದ್ರು. ಹೆಚ್ಚು ಕಡಿಮೆ ತೂರಾಡುತ್ತಲೇ ಬಂದ ಸಂಜಯ್ನ ಕೈಯನ್ನ ಹಿಡಿದು ಮುಖವನ್ನ ತನ್ನತ್ತ ತಿರುಗಿಸಿ, ಸಂಜು, ಇನ್ನೂ ನೀನು ಆ ಕೆಟ್ಟ ಚಾಳಿಯನ್ನ ಬಿಡ್ಲಿಲ್ವಾ? ನಿನ್ನನ್ನೇ ನಂಬಿ ಬಂದ ಹೆಣ್ಣನ್ನ ನೋಯಿಸ್ಬೇಡಪ್ಪ, ಅವಳನ್ನ ನಿರಾಶೆಗೊಳಿಸ್ಬೇಡ. ದೀನವಾಗಿತ್ತವರ ಧ್ವನಿ. ಅಮ್ಮ, ನಾನು ಬೇಡ ಅಂದ್ರೂ ಕೇಳದೆ ನೀನು ಮದುವೆ ಮಾಡಿಸ್ದೆ, ನನಗವಳು ಬೇಕಿಲ್ಲ, ನಿನಗಂತೂ ಸೊಸೆ ಬಂದಳಲ್ವೇ ಎಂದು ಒರಟಾಗಿ ನುಡಿದು ಕೈ ಕೊಡರಿಕೊಂಡು ಮಹಡಿಯನ್ನೇರ್ದ. ಹೆಜ್ಜೆಯ ಸಪ್ಪಳ ಕೇಳಿಸಿದೊಡನೆಯೇ ಇನ್ನೂ ನಿದ್ರಿಸದ ಸ್ನೇಹ ಸಡಗರದಿಂದ ಎದ್ದಳು. ಬಾಗಿಲು ತೆರೆದು ನಿಂತುಕೊಂಡಳು. ಅವಳನ್ನ ಕಾಣುತ್ತಲೇ ಹುಬ್ಬುಗಂಟಿಕ್ಕಿ ಅವಳನ್ನ ತಳ್ಳಿ ಒಳಗಡೆ ಇಟ್ಟ. ಅವನ ಹಿಂದೆಯೇ ತೇಲಿ ಬಂತು ಮದ್ಯದ ವಾಸನೆ. ಅದನ್ನು ಹೇಗೋ ತಡೆದುಕೊಂಡು ಸ್ನೇಹ ಮೃದುವಾಗಿ ಅವನ ಕೈ ಹಿಡಿದಳು. ಅವಳ ಕೈಯನ್ನು ಒರಟಾಗಿ ತಳ್ಳಿ ಮಂಚದತ್ತ ಒಮ್ಮೆ ನೋಡಿ ಉಡುಪು ಬದಲಾಯಿಸದೆ ಸೋಫಾದಲ್ಲಿ ಮಲಗಿಕೊಂಡು ಕಣ್ಣು ಮುಚ್ಚಿದ. ಸೋಫಾದ ಬಳಿ ಬಂದ ಸ್ನೇಹಾಳತ್ತ ಒಮ್ಮೆ ನೋಡಿ, ನಿನ್ನ ಪಾಡಿಗೆ ನೀನು ಬಿದ್ದಿರು, ನನ್ನ ತಂಟೆಗೆ ಬರಬೇಡ. ಅನಿರೀಕ್ಷಿತವಾಗಿ ಬಂದ ಮಾತುಗಳಿಗೆ ಬೆಚ್ಚಿ ಎರಡು ಹೆಜ್ಜೆ ಹಿಂದೆ ಸರಿದಳು ಸ್ನೇಹ.
ಅವನ ಕೆಂಡದಂತಹ ಕಣ್ಣುಗಳು, ರೂಕ್ಷ ನೋಟ, ಒರಟು ನಡವಳಿಕೆ ಅವಳಿಗೆ ನುಂಗಲಾರದ ತುತ್ತಾಯಿತು. ತುಸು ಹೊತ್ತಿನಲ್ಲಿಯೇ ಸಂಜಯ್ನ ಗೊರಕೆಯ ಸದ್ದು ಕೇಳಿಸ್ತು. ನೆಲದಲ್ಲಿ ಕುಸಿದು ಕುಳಿತ ಸ್ನೇಹ ಸುತ್ತ ಕಣ್ಣಾಡಿಸಿದಳು. ಸಿಂಗರಿಸಿದ ಜೋಡಿ ಮಂಚ ಅವಳನ್ನು ಅಣಕಿಸಿ ನಕ್ಕಂತಾಯಿತು. ಅಯ್ಯೋ, ಇದೆಂತಹ ಬದುಕು! ಈ ಮದುವೆ ನನಗಿಷ್ಟ ಇಲ್ಲ ಅಂದರೂ ಕೇಳದೆ ಅಪ್ಪ ಮದುವೆ ಮುಗಿಸಿದ್ರು. ಈಗ ಹೌದು, ಅಗ್ನಿ ಸಾಕ್ಷಿಯಾಗಿ ಮದುವೆ ಆದಮೇಲೆ ಪಾಲಿಗೆ ಬಂದದ್ದು ಪಂಚಾಮೃತವೆಂದು ನಾನು ಅನುಭವಿಸಲೇಬೇಕು. ಒಂದು ಕ್ಷಣ ಹಾಗನ್ನಿಸಿದ್ರೂ ಮರುಕ್ಷಣ ತನ್ನ ದುರಾವಸ್ಥೆಗೆ ಮರುಗಿದಳು. ದುಃಖ ಒತ್ತರಿಸಿ ಬಂತು. ಮುಡಿಯ ಮಲ್ಲಿಗೆ ಕಿತ್ತೆಸೆದಳು. ನೆಲದಲ್ಲಿ ಹೊರಳಾಡಿ ಅತ್ತಳು. ಹಸಿರು ಗಾಜಿನ ಬಳೆಗಳು ಪುಡಿ ಪುಡಿಯಾದವು. ಉಟ್ಟ ಸೀರೆ ಮುದುಡಿ ಮುದ್ದೆಯಾಯಿತು. ಅವಳ ಅಳು ಅರಣ್ಯ ರೋದನವಾಯಿತು. ಅತ್ತು ಅತ್ತು ಸುಸ್ತಾಗಿ ಬೆಳಗಿನ ಜಾವ ನಿದ್ದೆ ಹತ್ತಿತು. ಬೆಳಿಗ್ಗೆ ಹೊರಗೆ ಪಾತ್ರೆಗಳ ಸದ್ದಿಗೆ ಸ್ನೇಹ ಎಚ್ಚರಗೊಂಡಳು. ಅಯ್ಯೋ, ಎಷ್ಟೊತ್ತು ಮಲಗ್ಬಿಟ್ಟೆ, ಅತ್ತೆ ಏನನ್ನುವರು ಎನ್ನುವ ಅಳುಕಿನೊಂದಿಗೆ ಎದ್ದು ನಿಂತಳು. ನಿನ್ನೆಯ ದಿನದ ಘಟನೆಗಳು ಸಿನಿಮಾ ರೀಲಿನಂತೆ ಅವಳ ಮನದಲ್ಲಿ ಮೂಡಿ ಬಂತು. ಒಂದು ಕ್ಷಣ ಮನಸ್ಸು ಮುದುಡಿತು. ಛೇ, ನನ್ನ ವೀಕ್ನೆಸ್ ಯಾರಿಗೂ ಗೊತ್ತಾಗಬಾರ್ದು. ನಾನು ಎಲ್ಲರಂತೆ ಖುಷಿಯಾಗಿರಬೇಕು, ಹೊರಗಿನ ನೋಟಕ್ಕೆ ಸುಖಿಯಾಗಿರಬೇಕು, ಅದಕ್ಕೆ ನಾನು ಸಿದ್ಧಳಾಗಬೇಕು ಎಂದು ಯೋಚಿಸುತ್ತಾ ಸೋಫಾದತ್ತ ನೋಡಿದಳು. ಸಂಜಯ್ ನಿದ್ರಿಸುತ್ತಲೇ ಇದ್ದ. ತಿರಸ್ಕಾರವಾಗಿ ಅವನತ್ತ ನೋಡಿ ಬಾಗಿಲು ತೆರೆದು ಹೊರಬಂದಳು. ಅವಳನ್ನೇ ಕಾಯ್ತಿರುವಂತೆ ಯಶೋದಮ್ಮ ಅನುಭವದ ಕಣ್ಣಿನಿಂದ ಅಳೆದು ನೋಡಿದ್ರು. ಅತ್ತೆಯ ಸೂಕ್ಷ್ಮ ದೃಷ್ಟಿಗೆ ಸ್ನೇಹ ನಾಚುತ್ತಾ ತಲೆ ಕೆಳಗೆ ಹಾಕಿದಳು. ಅವರಿನ್ನೂ ಸ್ವಲ್ಪ ಹೊತ್ತು ಮಲ್ಗ್ತಾರಂತೆ ಅತ್ತೆ, ನಗುತ್ತಾ ಹೇಳಿದಳು. ಹೌದೇನು ಎನ್ನುತ್ತಾ ಸಂತಸದಿಂದ ಸೊಸೆಯನ್ನ ತಬ್ಬಿಕೊಂಡ್ರು. ಹೋಗಮ್ಮ, ಮುಖ ತೊಳೆದು ಬಾ, ಕಾಫಿ ಕುಡಿಯುವಂತೆ. ಮುಖ ತೊಳೆದು ಬಂದ ಸೊಸೆಗೆ ಕಾಫಿ ಕೊಟ್ಟು ಇನ್ನೊಂದು ಕಪ್ಪನ್ನು ಅವಳತ್ತ ಚಾಚಿ, ಹೋಗಮ್ಮ, ಸಂಜಯ್ಗೂ ಕೊಟ್ಟು ನೀನು ಅಲ್ಲಿಯೇ ಕುಡಿಯಮ್ಮ. ಸ್ನೇಹ ನಾಚುತ್ತಲೇ ಕಪ್ಗಳೊಂದಿಗೆ ಮಹಡಿ ಏರಿದಳು. ಕಪ್ಗಳನ್ನು ಟಿಪಾಯ್ ಮೇಲಿಟ್ಟು ಸೋಫಾದ ತುದಿಯಲ್ಲಿ ಕುಳಿತು ಅವನ ಕೂದಲಲ್ಲಿ ಬೆರಳಾಡಿಸಿದಳು. ತಕ್ಷಣ ಎಚ್ಚರಗೊಂಡ ಸಂಜಯ್ನ ಕಣ್ಣುಗಳಿಗೆ ಸ್ನೇಹ ಕಂಡಳು. ಕೂಡಲೇ ರಪ್ಪನೆ ಎದ್ದು ಕುಳಿತು ಮುಖ ಗಂಟಿಕ್ಕಿದ್ದ. ಅವನ ವರ್ತನೆಗೆ ನೊಂದು ಉಗುಳು ನುಂಗುತ್ತಾ ಕಾಫಿ ಕಪ್ಪನ್ನು ಅವನತ್ತ ಚಾಚಿದಳು. ಯಾರಿಗೆ ಬೇಕಿದೆ ನಿನ್ನ ಕಾಫಿ ಎನ್ನುತ್ತಾ ಕಪ್ಪನ್ನೆತ್ತಿ ಬೀಸಿ ಒಗೆದು ದಡ ದಡ ಮೆಟ್ಟಿಲಿಳಿದು ಹೊರಟು ಹೋದ. ಬಿರುಗಾಳಿಗೆ ಸಿಕ್ಕ ತರಗೆಲೆಯಂತೆ ಥರ ಥರ ನಡುಗಿದಳು ಸ್ನೇಹ. ಬಿಕ್ಕಿ ಬಿಕ್ಕಿ ಅಳುತ್ತಾ ತನ್ನ ಕಾಫಿಯನ್ನ ಕಿಟಕಿಯಿಂದ ಹೊರಗೆ ಚೆಲ್ಲಿದಳು. ಅಯ್ಯೋ, ನಾನೇನು ತಪ್ಪು ಮಾಡಿದೆ ಅಂತ ಈ ರೀತಿ ವರ್ತಿಸ್ತಿದ್ದಾರೆ? ನನಗೇಕೆ ಶಿಕ್ಷೆ? ಬಹಳ ಹೊತ್ತು ಅಳುತ್ತಾ ಕಿಟಕಿಯ ಬಳಿ ಕುಳಿತುಕೊಂಡಳು. ಹೊರಗೆ ತೂಗು ಹಾಕಿದ್ದ ಪಂಜರದಲ್ಲಿ ಜೋಡಿ ಗಿಳಿಗಳು ಪ್ರಣಯದಾಟದಲ್ಲಿ ತಲ್ಲೀನವಾಗಿದ್ದವು. ಪಂಜರದೊಳಗಿದ್ರೂ ಅವುಗಳೆಷ್ಟು ಸುಖಿಗಳು. ನಾನಾದರೋ ಚಿನ್ನದ ಪಂಜರದ ಒಂಟಿ ಹಕ್ಕಿ. ಗಿಳಿಗಳಾಟವನ್ನು ನೋಡುತ್ತಾ ಅದೆಷ್ಟೋ ಹೊತ್ತು ಕುಳಿತುಕೊಂಡಳು. ಅತ್ತೆಯ ಕರೆಗೆ ಕೆಳಗಿಳಿದು ಬಂದಳು. ಅದಾಗಲೇ ಸಂಜಯ್ನ ಕಾರು ಹೊರಟೋಗಿತ್ತು. ಮರುದಿನವೂ ಅದೇ ಪುನರಾವರ್ತನೆ. ಪ್ರೀತಿಯ ನೋಟಕ್ಕಾಗಿ, ಪ್ರೇಮದ ಸವಿನುಡಿಗಾಗಿ ಸ್ನೇಹಳ ಹೃದಯ ಆತೊರೆಯುತ್ತಿತ್ತು. ಅವಳ ಬರಿದಾದ ಬದುಕಿನಲ್ಲಿ ಒಂದು ತಿಂಗಳು ಉರುಳಿತು. ಅವಳ ಹೃದಯದ ದುಃಖವೆಲ್ಲವೂ ಕಣ್ಣೀರಾಗಿ ಹರಿದು ಕೇವಲ ಜೀವಂತ ಶವದಂತಿದ್ದಳು. ಕ್ಷೀಣಿಸುತ್ತಿರುವ ದೇಹ, ಬತ್ತಿದ ಕೆನ್ನೆ, ಗುಳಿಬಿದ್ದ ಕಣ್ಣುಗಳು, ಕಳಾಹೀನವಾದ ಮುಖ ಅವಳ ದುರಂತವನ್ನು ಸಾರಿ ಹೇಳ್ತಿದ್ದವು. ಅತ್ತೆ ಮಾವಂದಿರೆದುರು ಆದಷ್ಟು ನಗು ನಗುತ್ತಾ ಬರ್ತಾ ಇದ್ದಳು. ಸೊಸೆ ಸುಖಿಯಾಗಿಲ್ಲ. ತಮ್ಮ ಮನಸ್ಸಿಗೆ ನೋವಾಗಬಾರ್ದೆಂದು ಸೊಸೆ ಸುಳ್ಳು ಹೇಳ್ತಿದ್ದಾಳೆಂದು ಯಶೋದಮ್ಮ ಅರ್ಥೈಸ್ಕೊಂಡ್ರು. ಒಂದೆರಡು ಸಲ ಸಂಜಯ್ನನ್ನ ತಿದ್ದಲು ಪ್ರಯತ್ನಿಸಿ ಸೋತ್ರು. ಇಲ್ಲ, ಅವನೆಂದೂ ಬದಲಾಗ್ಲಾರ. ದೇವ್ರೇ, ಇದಕ್ಕೊಂದು ದಾರಿ ತೋರಿಸು. ದೇವರಲ್ಲಿ ಕಳಕಳಿಯಿಂದ ಬೇಡಿಕೊಂಡ್ರು. ಒಂದು ಬೆಳಗು ಅತ್ತೆ ಮಾವ ಮಗನ ಸುಖ ಶಾಂತಿಗೋಸ್ಕರ ವಿಶೇಷ ಪೂಜೆ ಸಲ್ಲಿಸಲು ದೇವಾಲಯಕ್ಕೆ ತೆರಳಿದ್ರು. ಸ್ನೇಹ ಯೋಚಿಸುತ್ತಾ ಹೂದೋಟದಲ್ಲಿ ಕಲ್ಲು ಬೆಂಚಿನ ಮೇಲೆ ಕುಳಿತಿದ್ದಳು. ಪಕ್ಕದ ಮನೆಯ ಕೋಕಿಲ ಗೇಟ್ ತೆರೆದು ಒಳಗೆ ಬಂದಳು. ಸ್ನೇಹ ನಗುತ್ತಾ ಅವಳನ್ನು ಸ್ವಾಗತಿಸಿದಳು. ಕೆಲವೊಮ್ಮೆ ನೇರವಾಗಿ ಮಾತಿಗಿಳಿದಳು. ಸ್ನೇಹ, ನಿಮ್ಮ ವೈಯಕ್ತಿಕ ವಿಷಯಕ್ಕೆ ಕೈ ಹಾಕ್ತಿದ್ದೀನಿ ಅಂತ ತಿಳಿಬೇಡಿ. ನಿನ್ನೆ ಸಂಜೆ ಬರಲಿಲ್ವೇ? ನಿನ್ನೆ ರಾತ್ರಿ ಆ ರಾಗಿಣಿಯ ಮನೆಯಿಂದ ಹೊರಡುತ್ತಲೇ ಅವರಿಗೆ ಆಕ್ಸಿಡೆಂಟ್ ಆಯ್ತಂತೆ. ಆಕೆ ನೋಡಿದ್ರೂ ನೋಡ್ದವಳಂತೆ ಗೇಟು ಹಾಕಿ ಒಳಗೆ ಹೋದಳಂತೆ. ಆಮೇಲೆ ಅಕ್ಕಪಕ್ಕದ ಮನೆಯವರು ಮಾನವೀಯ ದೃಷ್ಟಿಯಿಂದ ಅವರನ್ನು ಸರ್ಕಾರಿ ಆಸ್ಪತ್ರೆಗೆ ಸೇರಿಸಿದ್ರಂತೆ. ನಿಮಗೆ ಅವರು ಉಳಿಯಬೇಕೆಂದಿದ್ರೆ ಕೂಡಲೇ ಹೋಗಿ ಪ್ರೈವೇಟ್ ಆಸ್ಪತ್ರೆಗೆ ಸೇರಿಸಿ. ಅವಳು ಅವರನ್ನು ಸಾಕಷ್ಟು ಹೀರಿದ್ದಾಳೆ. ಒಂದೇ ಉಸಿರಿಗೆ ಎಲ್ಲವನ್ನೂ ಹೇಳಿ ಮುಗಿಸಿದಳು ಕೋಕಿಲ. ಒಂದು ನಿಮಿಷ ಸ್ನೇಹಳ ಬಾಯಿಂದ ಮಾತೇ ಹೊರಡಲಿಲ್ಲ. ಆಮೇಲೆ ಎಚ್ಚರಗೊಂಡವಳಂತೆ, ಹಾ, ಏನಂದ್ರಿ, ಆಕ್ಸಿಡೆಂಟಾ ನನ್ನವರಿಗೆ? ಕೋಕಿಲ, ಯಾರೀ ಅವಳು ರಾಗಿಣಿ ಅಂದರೆ? ನಿಜವಾಗಿಯೂ ನಿಮಗೆ ಗೊತ್ತಿಲ್ವೇ? ನೀವು ಸಂಜೆಯಲ್ಲಿ ಯಾಕೆ ಲೇಟಾಗಿ ಬರ್ತೀರಿ, ನೀವೆಲ್ಲಿ ಹೋಗ್ತೀರಿ ಅಂತ ಎಂದು ಕೇಳಿಲ್ವಾ? ವಿಚಿತ್ರವಾಗಿದೆಯಪ್ಪ. ರಾಗಿಣಿ ಒಬ್ಬ ವೇಶ್ಯೆಯ ಮಗಳು. ಇವರಿಗೆ ಹೇಗೆ ಗಂಟು ಬಿತ್ಲೋ ದೇವರಿಗೆ ಗೊತ್ತು. ಸಂಜೆ ಅವಳಿಂದ ದೂರ ಸರಿಯಲು ಏನೇನೋ ಶಾಂತಿ ಹೋಮ ಎಲ್ಲ ಮಾಡಿಸಿದ್ದಾರೆ ನಿಮ್ಮ ಅತ್ತೆ ಮಾವ. ಮದುವೆ ಆದರೆ ಸರಿ ಹೋಗ್ತಾನೇನೋ ಎಂದು ಮದುವೆ ಮಾಡಿಸಿದ್ದಾರೆ. ಎಲ್ಲವೂ ನೀರಿನಲ್ಲಿ ಮಾಡಿದ ಹೋಮದಂತಾಯ್ತು. ಸ್ನೇಹ, ನಾನೀಗ ಅಂದೆ ಅಂತ ಬೇಸರ ಮಾಡ್ಕೋಬೇಡಿ. ನಿಮ್ಮ ಭವಿಷ್ಯ ಒಳ್ಳೆದಾಗಲಿ ಅಂತ ಹೇಳಿದೆ. ಕೋಕಿಲ ಹೋಗಿ ಅದೆಷ್ಟೋ ಹೊತ್ತಿನವರೆಗೆ ಹಾಗೆ ಕುಳಿತುಕೊಂಡಿದ್ದಳು ಸ್ನೇಹ. ಪೂಜೆ ಮುಗಿಸಿ ಬಂದ ದಂಪತಿಗಳು ಭ್ರಮೆ ಹಿಡಿದವರಂತೆ ಕುಳಿತ ಸೊಸೆಯನ್ನ ಕಂಡು ಆಶ್ಚರ್ಯದಿಂದ, ಏನು ಯೋಚಿಸ್ತಾ ಇದ್ದೀಯಮ್ಮ? ಸೊಸೆಗೆ ಪ್ರಸಾದ ಬೀಯುತ್ತಾ ಕೇಳಿದ್ರು ಯಶೋದಮ್ಮ. ಅಷ್ಟು ಕೇಳಿದ್ದೇ ಕೋಕಿಲ ಹೇಳಿದ್ದ ವಿಷಯವನ್ನ ಅವರ ಮುಂದಿರಿಸಿದಳು. ಯಶೋದಮ್ಮ ಜಿಲ್ಲನೆ ಬೆವರಿದ್ರು. ಈವರೆಗೂ ಸೊಸೆಯಿಂದ ಸಂಜಯನ ವಿಷಯವನ್ನ ಮುಚ್ಚಿಟ್ಟಿದ್ರು. ಈಗ ಅವಳಿಗೆ ಎಲ್ಲವೂ ಗೊತ್ತಾಯಿತು. ತಪ್ಪಿತಸ್ಥರಂತೆ ಮುಖ ಕೆಳಗೆ ಹಾಕಿದ್ರು. ಅತ್ತೆ, ಈಗ ಮೊದಲು ಅವರನ್ನ ಖಾಸಗಿ ನರ್ಸಿಂಗ್ ಹೋಮ್ಗೆ ಸೇರಿಸುವ ವ್ಯವಸ್ಥೆ ಮಾಡೋಣ ಎಂದ ಸೊಸೆಯನ್ನೇ ಅಚ್ಚರಿಯಿಂದ ನೋಡಿದ್ರು. ತಾವು ಮಾಡಿದ ಅನ್ಯಾಯ, ನೋವು ಎಲ್ಲವನ್ನೂ ನುಂಗಿ ಬಾಯಿ ತುಂಬ ಅತ್ತೆ ಎಂದು ಕರೆಯುವ ಸೊಸೆಯನ್ನ ತಬ್ಬಿಕೊಂಡು, ನೀನು ನನ್ನ ಸೊಸೆಯಲ್ಲಮ್ಮ, ನೀನು ದೇವತೆ. ನಿನಗೆ ನಾವು ಮಾಡಿದ ಅನ್ಯಾಯಕ್ಕೆ ಪ್ರತಿಫಲವಾಗಿ ನೀನೇನು ಬೇಕಾದರೂ ಶಿಕ್ಷೆ ವಿಧಿಸಮ್ಮ ಎನ್ನುತ್ತಾ ಗಳಗಳನೆ ಅತ್ರು. ಅತ್ತೆ, ನನ್ನ ವಿಧಿ ಲಿಖಿತವೇ ಹಾಗಿರ್ಬೇಕಾದ್ರೆ ನೀವು ತಾನೇ ಏನು ಮಾಡಲು ಸಾಧ್ಯ? ಎಲ್ಲವನ್ನೂ ಮರ್ತ್ಬಿಡಿ, ಮುಂದಿನದ್ದು ಆಮೇಲೆ ಯೋಚಿಸೋಣ. ನಗರದ ಪ್ರಸಿದ್ಧ ನರ್ಸಿಂಗ್ ಹೋಮ್ನ ಸ್ಪೆಷಲ್ ವಾರ್ಡ್ನಲ್ಲಿ ಮಲಗಿದ್ದ ಸಂಜಯ್ ತಜ್ಞ ವೈದ್ಯರುಗಳ ಪ್ರಯತ್ನದಿಂದಾಗಿ ಚೇತರಿಸಿಕೊಂಡಿದ್ದ. ರಾತ್ರಿ ಹಗಲೆನ್ನದೆ ತನ್ನ ಸೇವೆ ಮಾಡ್ತಿದ್ದ ಸ್ನೇಹಳತ್ತ ನೋಡುತ್ತಾ ನಿಟ್ಟುಸಿರು ಬಿಟ್ಟ. ಗಲ್ಲಕ್ಕೆ ಕೈಕೊಟ್ಟು ಕಿಟಕಿಯಿಂದ ಶೂನ್ಯದತ್ತ ನೋಡುತ್ತಾ ಅನ್ಯ ಮನಸ್ಕಳಾಗಿ ಕುಳಿತಿದ್ದಳು. ಉದಾಸೀನ ಹೇಸಿಗೆ ಇಲ್ಲದೆ ತನ್ನ ಸೇವೆ ಮಾಡ್ತಿದ್ದ ಸ್ನೇಹಳನ್ನ ತಾನು ಮದುವೆ ಆದ ನಂತರ ಒಂದೇ ಒಂದು ದಿನ ಪ್ರೀತಿಯಿಂದ ಮಾತಾಡಿಸಿದ್ದಾಗ್ಲಿ, ಹೊರಗೆ ಕರೆದೊಯ್ದಿದ್ದಾಗ್ಲಿ ಮತ್ತು ಯಾವುದೇ ಸುಖವನ್ನು ಅವಳಿಗೆ ಕೊಟ್ಟದ್ದಾಗ್ಲಿ ಇಲ್ಲ. ಸ್ನೇಹಳನ್ನ ಕಡೆಗಣಿಸಲು ಕಾರಣಳಾದ ರಾಗಿಣಿ ಇವನತ್ತ ಈಗ ತಿರುಗಿಯೂ ನೋಡ್ತಿರ್ಲಿಲ್ಲ. ಅದನ್ನೇ ನೆನಪಿಸುತ್ತಾ ಅವನ ಹೃದಯ ನೋವಿನಿಂದ ಪಶ್ಚಾತ್ತಾಪದಿಂದ ಕೊತ ಕೊತನೆ ಕುದಿಯತೊಡಗಿತು. ಸ್ನೇಹ, ಬಾಯಿಲ್ಲಿ. ಪತಿಯ ಮೊದಲ ಬಾರಿಯ ಆತ್ಮೀಯ ಕರೆಗೆ ಸ್ನೇಹ ಆನಂದದಿಂದ ಪುಳಕಿತಳಾಗಿ ನವಿರಾಗಿ ಕಂಪಿಸಿದಳು. ಕಣ್ಣುಗಳ ಕಾಂತಿ ಇಮ್ಮಡಿಸಿ ಮುಖ ಕೆಂದಾವರೆ ಆಯಿತು. ಅವಳ ಹೃದಯ ಮುಗಿಲನ್ನ ಕಂಡ ನವಿಲಿನಂತೆ ನರ್ತಿಸತೊಡಗಿತು. ಮುಸ್ಸಂಜೆಯ ಹೊತ್ತಿಗೆ ಮಗ ಸೊಸೆಗೆ ಊಟ ತೆಗೆದುಕೊಂಡು ಬಂದ ಯಶೋದಮ್ಮ ಬಾಗಿಲು ಮೆಲ್ಲಗೆ ದೂಡಿ ಒಳಗಡೆ ಇಟ್ರು. ಬೆಡ್ ಮೇಲೆ ಮಲಗಿದ ಸಂಜಯನ ಎದೆಗೊರಗಿ ಅವನ ಕ್ರಾಪ್ ತೀಡುತ್ತಾ ಸ್ನೇಹ ಅವಳ ಬೆನ್ನನ್ನು ಮೃದುವಾಗಿ ನೇವರಿಸುತ್ತಿದ್ದ ಸಂಜಯ್ ಆ ದೃಶ್ಯ ನೋಡಿದ ಅವರ ಹೃದಯ ಸಂತಸದಿಂದ ವೇಗವಾಗಿ ಬಡಿಯತೊಡಗಿತು. ಬಾಗಿಲನ್ನ ಬಹಳ ಮೃದುವಾಗಿ ಮುಚ್ಚಿ ಹೊರಗೆ ಬಂದು ಕುಳಿತುಕೊಂಡ್ರು. ಎಷ್ಟೋ ದೇವರಿಗೆ ಹರಕೆ ಹೊತ್ತು, ಎಷ್ಟೋ ಪೂಜೆ ಹೋಮ ಮಾಡಿಸಿದ ಫಲ ಈಗ ದೊರಕಿತ್ತು. ಅದೆಷ್ಟೋ ದಿನಗಳಿಂದ ಆ ಒಂದು ಸನ್ನಿವೇಶಕ್ಕಾಗಿ ಅವರ ಮನಸ್ಸು ಮಿಡಿಯುತ್ತಿತ್ತು. ಅಬ್ಬಾ, ಸ್ನೇಹ ನನ್ನ ಸೊಸೆಯಾಗಿ ಬಂದದ್ದು ನನ್ನ ಪೂರ್ವಜನ್ಮದ ಪುಣ್ಯ. ಯಶೋದಮ್ಮನ ಕಣ್ಣುಗಳಿಂದ ಆನಂದ ಬಾಷ್ಪ ಉದುರಿದವು. ಆ ಸಂತೋಷದ ಕ್ಷಣಗಳಲ್ಲಿ ಭಾಗಿಯಾಗಲೆಂದು ಹುಣ್ಣಿಮೆಯ ಚಂದ್ರ ಮೆಲ್ಲ ಮೆಲ್ಲನೆ ಮೇಲೇರತೊಡಗಿದ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.